ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಜನರ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ ನೀವು? ಜನರ ಜೀವದ ಜೊತೆ ಆಟ ಆಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ಥೂ!
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಕಲಿ ಕ್ಲಿನಿಕ್ಗಳ ಹಾವಳಿ ಹೆಚ್ಚಾಗುತ್ತಲೇ ಇದೆ. ಈ ಹಿಂದೆಯೂ ಕೂಡ ಹಲವಾರು ಬಾರಿ ನಕಲಿ ಕ್ಲಿನಿಕ್ಗಳ ಬಗ್ಗೆ ವರದಿ ಪ್ರಸಾರ ಮಾಡಲಾಗಿತ್ತು. ಈ ಬಗ್ಗೆ ಆರೋಗ್ಯ ಇಲಾಖೆಯ ಗಮನಕ್ಕೆ ತಂದು ನಕಲಿ ಕ್ಲಿನಿಕ್ಗಳನ್ನು ಕ್ಲೋಸ್ ಮಾಡಿಸಲಾಗಿತ್ತು. ಇದೀಗ ಮತ್ತೆ ನಾಯಿ ಕೊಡೆಗಳಂತೆ ಜಿಲ್ಲೆಯಾದ್ಯಂತ ನಕಲಿ ಕ್ಲಿನಿಕ್ಗಳು ತಲೆ ಎತ್ತಿವೆ. ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಕಟ್ಟಡದ ಪಕ್ಕದಲ್ಲಿಯೇ ಪಿಯುಸಿ ವಿದ್ಯಾಭ್ಯಾಸ ಮಾಡಿರೋ ಸ್ವಯಂ ಘೋಷಿತ ಡಾಕ್ಟರ್ ಶ್ರೀರಾಮರೆಡ್ಡಿ ರಾಜಾರೋಷವಾಗಿ ಕ್ಲಿನಿಕ್ ನಡೆಸುತ್ತಿದ್ದಾನೆ. ಈ ಹಿಂದೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿಯಲ್ಲಿ ಕ್ಲಿನಿಕ್ ನಡೆಸುತ್ತಿದ್ದ ಈತನ ಮೇಲೆ ಪ್ರಕರಣ ದಾಖಲಿಸಿ ಕ್ಲಿನಿಕ್ ಬಂದ್ ಮಾಡಿಸಲಾಗಿತ್ತು. ಆದರೂ ಇದೀಗ ಅಧಿಕಾರಿಗಳ ಭಯವಿಲ್ಲದೆ ಈತ ಮತ್ತೆ ತನ್ನ ಚಾಳಿ ಮುಂದುವರಿಸಿದ್ದಾನೆ.
ಕೆಲಸ ಮಾಡ್ತಾ ಇದ್ದೀರಾ? ನೀವು ಮಾಡ್ತಾ ಇರೋ ಕೆಲಸ ಸರಿ ಇದೆಯಾ? ಮಾತಾಡಿ ಸರ್. ಹಲೋ ಸರ್, ನಿಮ್ ವಿದ್ಯಾಭ್ಯಾಸ ಏನು ಸರ್? PUC ಮಾಡಿಕೊಂಡು ಇಲ್ಲಿ ಬಂದು ನೀವು ಜನಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಲ್ವಾ? ಡಾಕ್ಟರ್ ಓದಿರೋ ಟ್ರೀಟ್ಮೆಂಟ್ ಕೊಟ್ರೇನೆ ಬದುಕೋದು ಕಷ್ಟ. ನೀವ್ ಹೆಂಗ್ ಸ್ವಾಮಿ ನೀವು ಹಿಂಗ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ನೀವು? ಇದೆಲ್ಲ ಏನ್ ಸರ್ ಇದು? ನಾನು ಯಾರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಅಂತೀರಾ, ಹಾಗಾದ್ರೆ ಇದೆಲ್ಲ ಏನಿದು? ಕಣ್ಣು ಮುಂದೆನೇ ಇದೆಯಲ್ಲ, ಇದಕ್ಕೆ ಏನ್ ಉತ್ತರ ಕೊಡ್ತೀರಾ? ಮಾತಾಡಿ. ಮೌನವಾಗಿರೋದು ಇದಕ್ಕೆ ಉತ್ತರ ಅಲ್ಲ ಸರ್, ಮಾತಾಡಿ ಸರ್. ನೋಡಿ, ನಾವೇನಾದ್ರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಬೇಕು ಅನ್ನೋಂತ ಒಂದು ಇದು ಸಹ ಇವ್ರಿಗೆ ಇಲ್ಲ. ಇವ್ರಿಗೆ ನಾವು ಕೇಳ್ತಾ ಇದ್ರೆ ಮೌನವಾಗಿ ಕುತ್ಕೊಂಡಿದ್ದಾರೆ. ಅವ್ರು ತಪ್ಪು ಮಾಡಿಲ್ಲ ಅನ್ನೋದಾಗಿದ್ರೆ ಯಾಕೆ ಇವ್ರು ಸೈಲೆಂಟ್ ಆಗಿ ಕುತ್ಕೊಳ್ತಾ ಇದ್ರು? ತಪ್ಪು ಮಾಡಿರೋದಕ್ಕೆ ತಾನೇ ಇವ್ರು ಸೈಲೆಂಟ್ ಆಗಿದ್ದಾರೆ. ಇವ್ರು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಮಾತಾಡ್ಲಿ ಈಗ. ಸರ್ ಹೇಳಿ, ನೀವು ತಪ್ಪು ಮಾಡಿಲ್ವಾ? ಮೆಡಿಕಲ್ ಆಗಿದೆಯಾ ತಮ್ದು ಸರ್? ಮೆಡಿಕಲ್ ಆಗಿದೆಯಾ ಸರ್ ತಮ್ದು? ತಾವೇನು ಪ್ರತಿಕ್ರಿಯೆ ಕೊಡಲ್ವಾ ಸರ್ ಈಗ? ಎಸ್ ನೋಡಿ, ಇದು ನಮ್ಮ ದೇಶದ ಪರಿಸ್ಥಿತಿ. ಇಂತಹ ನಕಲಿ ವೈದ್ಯರು ಎಲ್ಲಾ ಕಡೆನೂ ವೈದ್ಯರಾಗಿರೋದಕ್ಕೆ ಈಗ ನಿಜವಾದಂತಹ ವೈದ್ಯರಿಗೂ ಸಹ ಹೆಸರಿಲ್ಲದಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ MBBS ಓದ್ಕೊಂಡ್ ಬಂದಿರೋಂಥವ್ರು ಟ್ರೀಟ್ಮೆಂಟ್ ಕೊಟ್ರೇನೆ ಬದುಕೋದಂತಹ ಒಂದು ಪರಿಸ್ಥಿತಿ ಕಷ್ಟ ಆಗಿದೆ. ಅಂತದ್ರಲ್ಲಿ ಇಂಥ ನಕಲಿ ಡಾಕ್ಟರ್ಗಳು ಇಲ್ಲಿ ಬಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದೇ ವ್ಯಕ್ತಿ ದಿಬ್ಬೂರಹಳ್ಳಿಯಲ್ಲಿ ಸಹ ಒಂದು ನಕಲಿ ಕ್ಲಿನಿಕ್ ಅನ್ನ ಸ್ಥಾಪನೆ ಮಾಡ್ಕೊಂಡಿದ್ರು. ಅಲ್ಲಿ ಸಹ ನಾವು ಇವರನ್ನ THO ಅವ್ರಿಗೆ ಮತ್ತೆ ಅಲ್ಲಿನ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಅಲ್ಲಿ ಸೀಸ್ ಮಾಡಿದ ನಂತರ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಈಗ ಚಿಂತಾಮಣಿ ತಾಲೂಕಿನ ಕೋರ್ಲ್ಪರ್ತಿ ಗ್ರಾಮದಲ್ಲಿ ಒಂದು ನಕಲಿ ಕ್ಲಿನಿಕ್ ಅನ್ನ ಓಪನ್ ಮಾಡ್ಕೊಂಡಿದ್ದಾರೆ. ಈಗ ಯಾರೋ ಒಬ್ಬ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿ ಬಂದು ಇಲ್ಲಿ ಮಾತನಾಡಿದ್ರು, ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರೋ ಒಬ್ರು ಪಕ್ಕದ ಊರಿನಲ್ಲಿ ಡೆತ್ ಆಗಿದಾರಂತೆ. ಅವ್ರಿಗೆ ಹೊರಗಡೆ ಬಂದು ಹೇಳ್ಕೊಳ್ಳೋದು ಭಯ, ಏನೋ ಪ್ರಾಬ್ಲಮ್ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಅವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇವ್ರು ಈಗಾಗಲೇ ತಿಪ್ಪೂರಹಳ್ಳಿಯಲ್ಲಿ ಸಿಗಾಕೊಂಡು ಅಲ್ಲಿಂದ ನಾಪತ್ತೆ ಆಗಿದ್ರಲ್ವಾ, ಆವಾಗಲೇ ಹುಡುಕ್ಬಿಟ್ಟು ಇವ್ರಿಗೆ ಶಿಕ್ಷೆ ಕೊಡ್ಬೋದಿತ್ತಲ್ವಾ? ಬರೀ ಒಂದು FIR ಮಾಡಿದೀವಿ ಅಂತೇಳಿ ಒಂದು 15,000 ರೂಪಾಯಿ ಫೈನ್ ಹಾಕಿದೀವಿ ಅಂತೇಳಿ ಫೈನ್ ರಿಪೋರ್ಟ್ ಅನ್ನ ಅವರು ಹೊರಗಡೆ ಬಿಟ್ರೆ ಯಾವುದೇ ಕಾರಣಕ್ಕೂ ಇವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅವರು. ನೀವು ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರಿ? ಜನರ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ ನೀವು? ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ? ಮಾತಾಡ್ರಿ ಸ್ವಾಮಿ ಶ್ರೀರಾಮ್ ರೆಡ್ಡಿ ಅವರೇ. ನೋಡಿ, ಕೇಳಿದ್ರೆ ಎಷ್ಟು ಮೌನವಾಗಿ ಕುತ್ಕೊಂಡಿದ್ದಾರೆ. ಜನರ ಜೀವದ ಜೊತೆ ಆಟ ಆಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ಥೂ, ಮಾತಾಡ್ರಿ. ಈ ರೀತಿ ವೃತ್ತಿ ಮಾಡ್ಕೊಳ್ಳೋ ಬದಲು ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ್ರಿ, ಭಿಕ್ಷೆ ಮಾಡಿ, ಭಿಕ್ಷೆ ಬೇಡಿ ಜೀವನ ಮಾಡಿ. ಏನಕ್ಕಿಂತ ದರ್ಬೇಸಿ ಕೆಲಸ ಮಾಡ್ತೀರಾ ನೀವು? SSLC PUC ಓದ್ಕೊಂಡ್ ಬಂದ್ಬಿಟ್ಟು ನಾನು ಡಾಕ್ಟರ್ ಅಂತ ಕುತ್ಕೊಳ್ತೀರಲ್ವಾ? ಈ ಸ್ಟೆಥೋಸ್ಕೋಪ್ ಬೇರೆ ನಿಮ್ಗೆ. ಇದ್ರ ವ್ಯಾಲ್ಯೂ ಗೊತ್ತೇನ್ರಿ ನಿಮ್ಗೆ? ಇದಕ್ಕಿರೋ ಗೌರವ ಗೊತ್ತಾ ನಿಮ್ಗೆ? ಇದಕ್ಕಿರ್ತಕ್ಕಂಥ ಗೌರವ ಗೊತ್ತಾ ನಿಮ್ಗೆ? ಸರ್ ಮಾತನಾಡಿ. ವೈದ್ಯ ನಾರಾಯಣ ಹರಿ ಅಂತಾರೆ, ವೈದ್ಯ ಒಬ್ಬ ಜೀವ ಕಾಪಾಡೋ ವ್ಯಕ್ತಿ ಅಂತ ಹೇಳ್ತಾರೆ. ಆದ್ರೆ ನಿಮ್ಮಂತವರಿಂದ ಅಂತವ್ರಿಗೂ ಸಹ ಕೆಟ್ಟ ಹೆಸರು ಬರ್ತಾ ಇದೆ. ಇದೊಂದೇ ವೃತ್ತಿನ ನಿಮಗೆ ಗೊತ್ತಿರೋದು? ಇವತ್ತು ವೈದ್ಯರ ಕುತ್ಕೊಂಡಿದ್ರೆ ನಾಳೆ ಹೋಗ್ಬಿಟ್ಟು ನಾನೇ ಜಿಲ್ಲಾಧಿಕಾರಿ ಅಂತ ಕುತ್ಕೊಂಡ್ರು ಹೇಳಲಿಕ್ಕಾಗಲ್ವಲ್ಲ ತಮ್ಮಂತವ್ರು. ಯಾವ ಡಾಕ್ಟರ್ಗೂ ಸಹ ಕಡಿಮೆ ಇಲ್ಲ ಇವರು. ಪ್ರತಿಯೊಂದು ಪರಿಕರಣಗಳು ಇಲ್ಲ ಇದಾವೆ. ಕೇಳಿದ್ರೆ ಗ್ಲೂಕೋಸ್ ಬಾಟ್ಲ್ ಇಲ್ಲ ಅಂತಾರೆ, ಎಲ್ಲ ಪ್ರತಿಯೊಂದು ತಂದಿಟ್ಕೊಂಡಿದ್ದಾರೆ. ಯಾವ ಮೆಡಿಸಿನ್ ಬೇಕು ನೋಡಿ, ಪ್ರತಿಯೊಂದು ಮೆಡಿಸಿನ್ಸ್ ಇಲ್ಲ ಇದೆ. ನಾನು ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂತಾರೆ. ಇದೆಲ್ಲ ಏನಿದು ನೋಡಿ. ಯಾರು ಸ್ವಾಮಿ ತಮ್ಗೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥವ್ರು? ನಿಮ್ಗೆ ಇಲ್ಲಿ ವೈದ್ಯ ವೃತ್ತಿ ಮಾಡೋದಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು ಸರ್? ಮೌನವಾಗಿರೋದು ಯಾವುದಕ್ಕೂ ಉತ್ತರ ಅಲ್ಲ, ಮಾತಾಡಿ ದಯವಿಟ್ಟು. ನೀವು ತಪ್ಪು ಮಾಡಿರೋದಕ್ಕೆ ತಾನೇ ಇಷ್ಟೊಂದು ಸೈಲೆಂಟ್ ಆಗಿ ಕುತ್ಕೊಂಡಿದ್ದೀರಾ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಮಾತಾಡ್ರಿ. ಆಗ್ಲೇ ಕೇಳ್ತಿದ್ರಲ್ಲ, ನಾನೇನ್ ಕಳ್ತನ ಮಾಡಿದ್ದೀನೇನ್ರಿ ಅಂತೇಳಿ. ನೀವು ಅದಕ್ಕಿಂತ ದೊಡ್ಡ ತಪ್ಪೇ ಅಲ್ವಾ ಮಾಡ್ತಾ ಇರೋದು ಇಲ್ಲಿ? ಈಗ ಜನಗಳ ಜೀವದ ಜೊತೆ ಆಟ ಆಡ್ತಿರಲ್ರಿ. SSLC PUC ಓದ್ಕೊಂಡು ಬಂದು ಇಲ್ಲಿ ಡಾಕ್ಟ್ರು ಅಂತ ಹೇಳಿ ಕುತ್ಕೊಂಡಿದ್ದೀರಾ. ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಗೆ? ಇದೆಯಾ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ನಿಮ್ಗೆ?
ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮಾತಾಡಿ. ಮತ್ತೀಗ ಅಷ್ಟೊಂದು ಅವಮಾನ ಆಗ್ತಾ ಇದ್ರೆ ಮಾತಾಡಿ, ತಪ್ಪಿಸ್ಕೊಂಡು ಹೋಗ್ಬೇಡ್ರಿ, ಮಾತಾಡ್ರಿ.
ನಾನು ಎಲ್ಲಿ ತಪ್ಪಿಸ್ಕೊಂಡು?
ಮತ್ ಮಾತಾಡಿ, ಎಲ್ಲ ಹೋಗ್ತಾ ಇದ್ರ ಮಾತಾಡಿ, ಮತ್ತೆ ಮಾತಾಡಿ.
ಏನು? ನನ್ನ ಪ್ರಾಣ ತಗೊಂತ ಇದ್ದೀನಿ ನಾನು.
ಪ್ರಾಣ ತೆಗೆಯೋ ಕೆಲಸನೇ ಮಾಡ್ತಾ ಇರೋದಲ್ವಾ ತಾವು?
ನೀವು ತೆಗಿತಾ ಇದ್ದೀರ.
ಹ? ನೋಡಿ, ಇವರನ್ನ ಪ್ರಶ್ನೆ ಕೇಳಿದ್ರೆ ನಾವು ಇವ್ರ ಪ್ರಾಣ ತೆಗಿತಾ ಇದೀವಂತೆ. ಹಾಗಾದ್ರೆ ಇವ್ರು ತಪ್ಪು ಮಾಡಿದ್ರು ಇವ್ರನ್ನ ನಾವ್ ಯಾರು ಪ್ರಶ್ನೆ ಮಾಡಬಾರ್ದು. ಹಾಗಾದ್ರೆ ಇವ್ರು ಮಾಡಿದ್ದು ಸರಿ, ನೀವು ಮಾಡ್ತಾ ಇರೋದೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ನಾವು ಇವ್ರನ್ನ ಸುಮ್ಮನೆ ಬಿಟ್ಟು ಹೋಗ್ಬೇಕು.